ಸಮಿತ್ರಾಜ್ ದರೆಗುಡ್ಡೆ ಪ್ರಕರಣಕ್ಕೆ ಸಂಬಂಧಿಸಿ ಶಾಸಕ ಉಮಾನಾಥ ಕೋಟ್ಯಾನ್ ತನ್ನ ವಿರುದ್ಧ ನಿರಾಧಾರ ಆರೋಪ ಮಾಡಿ ವೈಯಕ್ತಿಕ ತೇಜೋವಧೆ ಮಾಡಿದ್ದಾರೆ ಎಂದು ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಮಿಥುನ್ ರೈ ಆರೋಪಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಾನು ಪ್ರತಿಷ್ಠಿತ ವೈದ್ಯಕೀಯ ಕುಟುಂಬದಿಂದ ಬಂದವ, ಹೆಣ್ಮಕ್ಕಳನ್ನು ಕುಣಿಸುವ ದಂಧೆ ತನ್ನಲ್ಲಿಲ್ಲ. ತಾನು ನಡೆಸುತ್ತಿದ್ದ ಬಾರ್ ಆ್ಯಂಡ್ ರೆಸ್ಟೋರೆಂಟುಗಳನ್ನು ಒಂಬತ್ತು ವರ್ಷಗಳ ಹಿಂದೆಯೇ ಬೇರೆಯವರಿಗೆ ವಹಿಸಿಕೊಟ್ಟಿದ್ದೇನೆ. ಜಿಲ್ಲೆಯಲ್ಲಿ ಕ್ಯಾಬರ್ ನೃತ್ಯ ಲೈವ್ ಬ್ಯಾಂಡ್ ಜಿಲ್ಲೆಯಲ್ಲಿ ಕ್ಯಾಬರೆ ನೃತ್ಯ ಲೈವ್ ಬ್ಯಾಂಡ್ ಬಂದ್ ಆಗಿ ಎರಡು ದಶಕಗಳೇ ಕಳೆದಿದೆ. ಇಂತಹ ಸುಳ್ಳು ಆರೋಪಗಳನ್ನು ಮಾಡುವುದು ಸರಿಯಲ್ಲ ಎಂದರು.
ನನಗೆ ಎಲ್ಲ ವಿಡಿಯೋಗಳ ಮಾಹಿತಿ ಇದೆ. ಆದರೆ ನಾನು ಹೇಳಿದಾಗೇ ನಾನೊಬ್ಬ ಡಾಕ್ಟರ್ ಕುಟುಂಬದಿಂದ ಬಂದವ. ನಾನು ಯಾರ್ದು ಕೂಡ ವೈಯಕ್ತಿಕ ತೇಜೋವಧೆಯನ್ನು ಮಾಡುವಂಥ ಕೆಲಸ ಕಾರ್ಯಕ್ಕೆ ನಾನು ಕೈ ಹಾಕುವುದಿಲ್ಲ. ನನಗೆ ಯಾರೆಲ್ಲ ಇದ್ದಾರೆ, ಯಾರೆಲ್ಲ ಸಂತ್ರಸ್ತರಿದ್ದಾರೆ, ಅದರ ಅವರ ಎಲ್ಲ ಮಾಹಿತಿ ಇದೆ. ಒಬ್ಬ ಒಬ್ಬ ಹೆಣ್ಣು ಮಗಳ ಮೃತ್ಯು ಕೂಡ ಆಗಿದೆ ಮೂರು ವರ್ಷ ಮುಂಚೆ. ಎಲ್ಲ ಮಾಹಿತಿ ನನ್ನಲ್ಲಿದೆ.
ನೀವು ಇಷ್ಟು ಹೇಳಿದ್ರು ಧೈರ್ಯ ಕೊಟ್ಟು ಯಾರು ಯಾಕೆ ಮುಂದೆ ಬರ್ತಿಲ್ಲ?
ಬರ್ತಾ ಇದ್ದಾರೆ, ಖಂಡಿತವಾಗಿ ಬರ್ತಾರೆ.
ಒಂದು ಕೂಡ ದೂರ ಎಫ್ I R ಆಗಲಿಲ್ಲ.
ಆಗ್ತದೆ ಆಗ್ತಾ ಇದೆ. ಇನ್ನು ಮುಂದಿನ ಮೂರು ದಿವಸದಲ್ಲಿ ಒಂದು ಎಫ್ ಐ ಆರ್ ಆಗ್ತದೆ. ಮುಂದಿನ ಮೂರು ದಿವಸದಲ್ಲಿ ಖಂಡಿತವೂ ಕೂಡ ನನಗೆ ಧೈರ್ಯ ಇದೆ. ಇದು ನಾವು ಟುಸ್ಸು ಪಟಾಕಿ ಅಂತೂ ಬಿಡುವುದೇ ಇಲ್ಲ. ಇದು ಖಂಡಿತವಾಗಿಯೂ ಕೂಡ ಇದರಲ್ಲಿ ಸತ್ಯಾಂಶ ಇದೆ, ಇದರಲ್ಲಿ ನೈಜತೆ ಇದೆ. ಈ ಮಣ್ಣಿನ ಶಕ್ತಿಗಳು, ಆ ಮುಖ್ಯ ಪ್ರಾಣ ದೇವರು ಹಾಗೂ ಆ ಮಾರಿಗುಡಿ ತಾಯಿ ಇದನ್ನು ಹೊರಗೆ ತರಿಸುವಂತ ಕೆಲಸ ಕಾರ್ಯ ಮಾಡ್ತಾರೆ. ಇದರ ಮೇಲೆ ಅಚಲವಾದಂಥ ನಂಬಿಕೆ ನನಗಿದೆ. ಅದು ಶಾಸಕರ ಹತ್ರ ಕೇಳಬೇಕು, ನನ್ನ ಹತ್ರ ಕೇಳಿದರೆ ಅದಕ್ಕೆ ಉತ್ತರ ಇಲ್ಲ. ಅವ ನನ್ನ ಬಂಟಲ್ಲ, ಅವ ಶಾಸಕರ ಬಂಟ. ಅವರು ಶಾಸಕರ ಜೊತೆ ಒಡನಾಟದಲ್ಲಿದ್ದವರು. ಶಾಸಕರವರನ್ನು ಜೆ ಜೆ ಸ್ಟೇಷನ್ನಿಂದ ಬಿಡಿಸಿದವರು ಹೋದ ಚುನಾವಣೆ ಸಂದರ್ಭದಲ್ಲಿ. ನನ್ನ ಜೊತೆ ಸಮಿತ್ರಾ ಜಂಬ ಆ ಅವ್ರ ಹತ್ರನೇ ಕೇಳ್ಬೇಕು, ಅವರೇ ಬೇಲ್ ಮಾಡಿರ್ಬೋದು.
ಈ ಡೆತ್ ಪ್ರಕರಣ ಹೇಳಿದ್ರಲ್ಲ ಒಂದು ಹೆಣ್ಣು, ಅದು ಅದೇ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ.
ನೋಡುವ ಏನೆಲ್ಲ ಬರ್ತದೆ ಅಂತ. ಇನ್ನು ಮುಂದೆ ಏನೆಲ್ಲ ಎಸ್ ಐ ತನಿ ಆಗಲಿ, ಸರಿಯಾದಂಥ ಒಂದು ತನಿಖೆ ಆಗಲಿ. ನಮಗೆ ಅಧಿಕಾರಿಗಳ ಮೇಲೆ ನಂಬಿಕೆ ಇದೆ. ಇನ್ನೂ ಕೂಡ ಇನ್ನೂ ಶೋಧನೆ ಮಾಡಬೇಕು. ನಾನು ಒಂದೇ ಹೇಳುದು, ಸಮಿತ್ರಾಜಿದ್ದು ಒಂದು ಮೊಬೈಲ್ ಅಲ್ಲ, ಇನ್ನೊಂದು ಮೂರ್ನಾಲ್ಕು ಮೊಬೈಲ್ ಇರಬೇಕು ಅವರ ಹತ್ರ. ಸರಿಯಾಗಿ ಅವನ ಮನೆಗೆ ಮಗದೊಮ್ಮೆ ಒಂದು ನಮ್ಮ ಪೊಲೀಸ್ ಕಮಿಷನರ್ ನೇತೃತ್ವದಲ್ಲಿ ಒಂದು ರೇಡ್ ಆಗಬೇಕು. ಎಲ್ಲ ಮೊಬೈಲನ್ನು ಸೀಸ್ ಮಾಡಬೇಕು. ಅವ ಎಷ್ಟೆಲ್ಲ ನಂಬರ್ ಉಂಟು ಅದನ್ನೆಲ್ಲ ಕಾನ್ಫಿಸ್ಕೇಟ್ ಮಾಡಬೇಕು. ಬಹಳಷ್ಟು ಸತ್ಯಾಂಶ ಹೊರಗೆ ಬರ್ತದೆ. ಒಂದು ಮೊಬೈಲ್ ಅಲ್ಲ, ಅವರ ಹತ್ರ ಮೂರ್ನಾಲ್ಕು ಮೊಬೈಲ್ ಅಂತೂ ಇದ್ದದ್ದು ಎಲ್ಲರಿಗೂ ಗೊತ್ತಿದ್ದಂಥ ಮಾಹಿತಿ. ಅವನ ಮನೆಗೆ ಮಗದೊಮ್ಮೆ ಒಂದು ದಾಳಿಯನ್ನು ಮಾಡಬೇಕು, ಅವನ ಕಚೇರಿಗೆ ದಾಳಿಯನ್ನು ಮಾಡಬೇಕು. ಅವನ ಎಂತ ಎಲ್ಲ ಯಾವುದೆಲ್ಲ ಉಂಟ ಅವನ ಹತ್ರ ಇನ್ಫಾರ್ಮೇಶನ್ ಅದನ್ನೆಲ್ಲ ಸೀಸ್ ಮಾಡಿಸ್ಬೇಕು.
ಪ್ರಜ್ವಲ್ ರೇವಣ್ಣಕ್ಕಿಂತ ಕಮ್ಮಿ ಅಂತೂ ಇರುವುದಿಲ್ಲ ಇದು, ಆ ಮಟ್ಟಿನಲ್ಲೇ ಇದೆ. ಬಹುಶಃ ನಾನು ಹೇಳಿದ್ರಲ್ಲಿ ಯಾವುದರಲ್ಲಿ ಕೂಡ ಸುಳ್ಳಿಲ್ಲ. ನಾವು ದರಗುಡ್ಡೆ ಒಂದು ಇಪ್ಪತ್ತ ಮೂರು ಕುಟುಂಬದವರಿಗೆ ನಾವು ಮೊನ್ನೆ ಹಕ್ಕುಪತ್ರಕ್ಕೆ ನಾವು ತಹಶೀಲ್ದಾರ್ ಅವ್ರ ಹತ್ರ ಕಳಿಸಿದ್ವಿ. ಆ ದಿವಸ ಇವ ಜೈಲಿಗೆ ಹೋದದ್ದು. ಆ ಹೆಣ್ಮಕ್ಕಳು ಬಂದು ನಮ್ಮ ಹತ್ರ ನಮಗೆ ಹಕ್ಕುಪತ್ರ ಆಗ್ಲಿಲ್ಲದ್ರು ಕೂಡ ಪರವಾಗಿಲ್ಲ, ಇವು ಈ ಮಾರಿಯನ್ನು ನೀವು ಒಳಗೆ ಕರೆಸಿದ್ರಲ್ಲ, ಇದು ನಿಮ್ಮ ಮಾಡಿದ ಒಳ್ಳೆ ಕೆಲಸ ಅಂತ ಆ ಹೆಣ್ಮಕ್ಕಳು ನನ್ನ ಹತ್ರ ಹೇಳ್ತಿದ್ರು. ತಮಗೂ ಕೂಡ ಗೊತ್ತಿದ್ದೆ ಸಮಿತ್ ರಾಜ್ ಅವರು ಎಂತ ಯಾವ ರೀತಿಯಲ್ಲಿ ಈ ಕ್ಷೇತ್ರದಲ್ಲಿ ಕೆಲಸ ಕಾರ್ಯ ಮಾಡ್ತಿದ್ದಾರಂತ. ಫೋರ್ಜರಿ, ಫೋರ್ ರೋಲ್ ಕಾಲು, ದೌರ್ಜನ್ಯ, ಕೋಮುಗಲಭೆ ಸೃಷ್ಟಿ ಮಾಡಲಿಕ್ಕೆ ಯಾವುದೆಲ್ಲ ಅವರ ಹತ್ರ ತಂತ್ರಗಾರಿಕೆ ಇದೆ ಅದನ್ನೆಲ್ಲ ಮಾಡಿದ್ದಾರೆ. ಮಾರ್ಕೆಟ್ ಪ್ರಕರಣ ಒಂದೊಂದೇ ಬೆಳಕಿಗೆ ಬರ್ತದೆ. ಆದರೆ ಶಾಸಕರವರು ಅವರ ಪತ್ರಿಕಾಗೋಷ್ಠಿ ಕೂಡ ಅವರು ಮಾಡಿದಂಥ ಕೆಲಸಕ್ಕೆ ಕೂಡ ಯಾವುದೇ ರೀತಿಯ ಸಂಬಂಧ ಇಲ್ಲ. ಅವರ ಆ ಕಲಾವಿದರು ಅವರು ನಿಜವಾಗಿ ಕೂಡ ತುಳು ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರಾದವರು, ಬಹಳಷ್ಟು ತುಳು ಕನ್ನಡ ತುಳು ಚಿತ್ರರಂಗ ಚಿತ್ರದಲ್ಲಿ ನಟನೆ ಮಾಡಿದವರು. ಅದು ಅವ್ರ ಹುಟ್ಟಿನ ಬಾನ್ ಅವರ ರಕ್ತದಲ್ಲಿ ಇದೆ. ಅವರ ಪತ್ರಿಕಾಗೋಷ್ಠಿ ನೋಡುವಾಗ ಯಾರಾದರೂ ಕೂಡ ನಂಬಲೇಬೇಕು, ಶ ಇಂಥ ಒಳ್ಳೆ ಶಾಸಕರಿಗೆ ಇಂಥ ಈ ಮಿಥುನ್ ರೈ ಇಂತೆಲ್ಲ ಅಪವಾದ ಆಗ್ತಿದ್ದನಲ್ಲ ಅಂತ. ಆದರೆ ನಿಜವಾದ ವಿಚಾರ ಇದು. ಶಾಸಕರ ಎರಡು ಮುಖವಾಡ ಇದ್ದಂಥ ಶಾಸಕರು ಇವರು.
ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಪ್ರವೀಣ್ ಜೈನ್, ಮೂಡಾ ಅಧ್ಯಕ್ಷರಾದ ಹರ್ಷವರ್ಧನ್ ಪಡಿವಾಳ್, ಕೆಪಿಸಿಸಿ ಸದಸ್ಯರಾದ ಚಂದ್ರಹಾಸ್ ಸನೀಲ್, ಕಾಂಗ್ರೆಸ್ ವಕ್ತಾರ ರಾಜೇಶ್ ಕಡಲಕೆರೆ, ನಗರ ಅಧ್ಯಕ್ಷರಾದ ಜೊಸಿ ಮಿನೇಜಸ್, ಪುರಸಭೆಯ ಸದಸ್ಯರಾದ ಸುರೇಶ್ ಪ್ರಭು, ಸುರೇಶ್ ಕೋಟ್ಯಾನ್, ಪುರಂದ್ರ ದೇವಾಡಿಗ ಮತ್ತಿತರರು ಉಪಸ್ಥಿತರಿದ್ದರು.